ರೀ ಮೂರು ವರ್ಷ ಹತ್ತೆಲ್ಲ ಹೋಗ್ವಲ್ರಿ.
ಹ್ಞೂ ಮೊದಲಿಂದವ್ರು
ಮತ್ತು ಮುಂದೆ ಏನ್ರಿ ಮಾಡ್ಬೇಕು, ತಿನ್ಬೇಕಂದ್ರೆ ತಿನ್ಬಿಡುವಲ್ದು.
ಹ್ಞೂ
ಈಗ ಪರಿಸ್ಥಿತಿ ತಂದೈತ್ರಿ ನನಗೆ.
ಬೇಸರ
ಹಿಂಗಪ್ಪ ಹೋತಪ್ಪ.
ಸಾವ್ಕಾಶ.
ಸಾವಕಾಶ ಅದ ಅಲ್ಲಿ ಅಪರ ಒಳಗೆ ಆ ಹುಳ ದೂರ ಬಿಡಕ್ಕೆ ಅಲ್ಲಿ ಹುಳ ಎಮ್ಮೆ ಹುಳ ತರಲ್ಲ.
ಇದ್ರ ಹ್ಞೂ ಸರಿ ಸರಿ.
ಈಗ ಮೊದ್ಲೇ ದೂರ ಇಳಿಸೋರು. ಓ ಅಪ್ಪವ್ರು ಒಳ್ಳೆ ಮಾಡಿದ ಅಪ್ಪಾರು ಸ್ಮರಣೆ ಮಾಡಿ ಸಿದ್ಧಲಿಂಗೇಶ್ವರಪ್ಪರ ಅಪ್ಪರ ಹೆಸರ ಸಿದ್ಧಲಿಂಗೇಶ್ವರಪ್ಪ ಅವರ ಆರಾಮ್ ಮಾಡ್ರಿ, ಕಿವಿನೂ ಕೇಳಿಸ್ರಿ, ಎಲ್ಲ ಚಲೋ ಅಂತೇಳಿ ಬೇಡ್ಕೊರಿ, ಎಲ್ಲ ಚಲೋ ಒಳ್ಳೇದು.
ಆ ಚಲೋ ಮಾಡ್ರಪ್ಪ. ಹಾಂ ಹಾಂ
ಆಮೇಲೆ ಅಲ್ಲಿ ಒಳಗೆ ಇದು ಊಟ ಮಾಡೋದು ಪ್ರಸಾದ ಮಾಡೋದು
ಊಟ ಮಾಡಿರಿ. ಎರಡು ಕೆಪೆ ಹರ್ಯಾ ಬಂದನ್ರಿ.
ಈಗ
ನಿಮ್ಮ ಸಂಬಂಧ ಕೂತಲ್ಲಿ ಒಟ್ಟ ನೀವು ಹೊರಗೆ ಬರ್ಬಾರಿ ಅಂತ ನಾವು ಕೂತು ಬಿಟ್ಟಿವ್ರಿ.
ನಾವು ನಾವು ಬರ್ತಿದ್ದೀರಿ.
ಹಾಂ
ಈ ಬಡಿಗೆ ಯಾಕೆ ತಂದವರು ತಂದ್ರಿ? ಯಾರು ತಂದ್ರಪ್ಪ ಬಡಿಗೆ, ಎದಕ್ಕೆ
ಹ್ಞೂ
ಬಡಿ ಬಡಿ
ತಂದರು, ಏನೇನು ಸಮಾಚಾರ? ಹೀಗಾಗಿ
ಕಣ್ಣು ಒಟ್ಟ ಕಾಣ್ತದಲ್ರಿ. ಇಲ್ಲಿಗೆ ಮನ್ಸಾಗ ಇವು ಕಾಣ್ತದ ನೋಡ್ರಿ ಒಟ್ಟಾಗ ಏನೂ ಕಾಣ್ತದಲ್ಲ.
ಹ್ಞೂ ಒಟ್ಟು ಎಲ್ಲ ಹ್ಞೂ ಎಲ್ಲರೂ
ಈಗೆಲ್ಲ ಕಾಣ್ಲತ್ತಾರ ನೋಡಿ, ಎಲ್ಲರೂ ಕಾಣ್ಲತ್ತಾರ.
ಅವ್ರೆಲ್ಲ ಹೇಳ್ರಿ, ಇದು ಅಷ್ಟು ಪ್ರಸಾದ ಮಾಡೋರಿ, ಇಲ್ಲಿ ನಡ್ರಿ ಊಟ ಮಾಡೋದು ಹೇಳ್ರಿ, ಎಲ್ಲರಿಗೂ ಹೇಳ್ರಿ.
ನಡ್ರಿಪ್ಪ ಪ್ರಸಾದ ಮಾಡು.
ಸರ್
ನೋಡ್ರಿ ಲಘು ಮಾಡೋರಿ
ಈ ಚಾರ್ಜ್ ಕಡೆ ಬಂದಿತ್ತು.
ಏಪ್ಪ ಯಪ್ಪ ಹೋತ್ ನನ್ನ ಮೊಬೈಲ್ ಅಮಾಸಿಗೊಮ್ಮೆ ಮಾತ್ರ ತೆಪ್ಪಲ್ದ ಬರ್ತದೆ ನೋಡಿ.
ಅಪಾರ ಹ್ಞೂ ಹೀಗ್ರೆ ಹೀಗ್ರೆ ಅಲ್ಲಿ ಅಪ್ಪ ಅವ್ರಿಗೆ ಬೇಡ್ಕೋರಿ, ಅವ್ರ ಮುಂದೆ ಹೇಳ್ರಿ, ಗದ್ದಿಗೆ ಮುಂದೆ ಹೇಳ್ರಿ.
ಸಂಜೆ ಮಾಡಿ ವರ್ಷಕ್ಕೆ ಬರ್ತದೆ ನೋಡಿ. ಹಾಂ ಗಟ್ಟಿಗೆ ಮಾಡಿ
ನಮಗೇನು ಗುರ್ತಾನೆ ಇಲ್ಲ, ಚಲೋ ಮಾಡಿದ್ರೆ ಅವ್ರ ತರ ನಮ್ಮದಕ್ಕೆ ಏನ ನಮ್ಮದಕ್ಕೆ ಏನಾರ ಇಲ್ಲ.
ಹಾಂ
ಪ್ರಸಾದ ಮಾಡಿ ಚಲೋ ತಡ ಆರಾಮತ್ತು ಚಲೋ.
ತಾವು ಮಾಡ್ರಿ.
ಗುರುಗಳು ಯಾರು ನಮ್ಗೆ ಯಾರು ಇರ್ತಾರಲ್ಲ ಅವ್ರನ್ನ ಕಾಪಾಡ್ತಾರೆ.
ಹೋ
ನಮ್ಗೆ ಯಾರು ಇರ್ತಾರಲ್ಲ ಹಿಂದಿದ್ದವ್ರು ಇರ್ತಾರ ಇರ್ತಾರಲ್ಲ ಅದು ಬೇರೆ.
ಹೌದು
ಈಗ ಅಜ್ಜಾಗ ಯಾರು ಇಲ್ಲಲ್ಲ, ಅದಕ್ಕೆ ಅಪ್ಪಾರ ಆಶೀರ್ವಾದ ಮಾಡ್ರಿ.
ಹೋ
ಇಪ್ಪತ್ತೈದು ವರ್ಷ ಆತು ನೋಡ್ರಿ. ಯಾನ್ ಸತ್ತ ಮಗ ಹೊರಗೆ ಹಾಕ್ಯಾನ.
ಹಾಂ
ಇಪ್ಪತ್ತೈದು ವರ್ಷ ಆತು. ಮಂದಿ ಮಂದಿ ಕೊಡ್ತಾರೆ ಮಾತ್ರ.
ಹಾಂ
ಯಾನ್ ಬೇಡ್ದವ್ರು ನಾಲ್ಕು ರೂಪಾಯಿ ಹತ್ತು ರೂಪಾಯಿ ಕೊಡ್ತಾರೆ, ಮತ್ತು ಊಟ ಕೊಡ್ತಾರೆ.
ಹ್ಞೂ ಹ್ಞೂ
ಹೋಗೋಗ್ತ ಬಾತ ಬಾ ಬಾ ಬಾಪ ಹೋಯ್ಪ ಅಂತ ಹೇಳ್ತಾರೆ.
ಅಪ್ಪಾರು ಒಳ್ಳೆ ಮಾಡಲಿ, ಗುರುಗಳು ಒಳ್ಳೆ ಮಾಡಲಿ, ಚಲೋ ಆಯ್ತು ಅಂದಮೇಲೆ ಚಲೋ.
ಆ ಚಲೋ ಆಗೈತಪ್ಪ.
ಹ್ಞೂ
ಇನ್ನ ಇನ್ನಾರ ಒಟ್ಟ ಅಲ್ಲ ಕಾಟಕ್ಕೆ ಹೋತಪ್ಪ.
ಅಳ್ಬಾರ್ದದ ಚಲೋ ಆತು, ಚಲೋ ಆತು.
ಹ್ಞೂ
ಅಪ್ಪಾರು ಒಳ್ಳೆ ಮಾಡಲಿ, ಚಲೋ ಮಾಡಿದವ್ರು ಗುರುಳದ ಅಜ್ಜ ಗುರುಳದವ್ರು ಚಲೋ ಆತು,
ಪಾಪ ಮತ್ತೆ ಯಾರಿಲ್ಲ
ಹಾಂ ಏನು
ಚಲೋ ಆತು.
ಮತ್ತೆ ಎಬ್ಸವ್ರು ಯಾರು
ಮಾಡ್ತೀವಿ?
ಇನ್ನು ಹೊಟ್ಟೆ ತುಂಬ ಪ್ರಸಾದ ಮಾಡ್ರಿ,
ಕುಂದ್ರಸವ್ರು.
ಹಾಂ ಬೇಡ.
ದಷ್ಟು ಪುಟ ಆಗ್ರಿ ಮಾಡೋದು ದಷ್ಟು ಪುಟ ಅಂದಮೇಲೆ.
ನೀವು ಹೇಳ್ರಿ, ಇನ್ನ ಕಣ್ ಕಾಣ್ರಿ.
ಹ್ಞೂ
ದಿನ ಹತ್ತು ಸಾವಿರ ರೂಪಾಯಿ ತೆಗಿತೀನಿ ನೋಡ್ರಿ
ಹ್ಞೂ
ಹ್ಞೂ ಹೌದ್ರಿ.
ಲೆಕ್ಕ ಮಾಡಿ.
ಹ್ಞೂ ಕಾಣಿ ಸರ,
ಹಾಂ
ಹ್ಞೂ
ಅದು ಅದರಂದ ಅದು ಅದರಂದ ಹಾಸಿ ಅಪ್ಪಾರು ದುಡ್ಕೋರು ಕೊಟ್ಟವ್ರು ಅವ್ರು ಇರ್ತಾರೆ, ಅವ್ರು ಮರಿಬೇಡಿ ಚಲೋ ಆಯ್ತು.
ಉದ್ಯೋಗ ಚಲೋ ಐತ್ರಿ ನಂದು. ಹ್ಞೂ ಅವ್ರು ಮನೆಗೆ ಹಾಂ ಹಾಂ
ಅವ್ರ ರೊಕ್ಕ ನೋಡಕ್ ಹೋಗ್ಬೇಡ್ರಿ, ಬಂದು ದುಡ್ಕೋರಿ ಅಪ್ಪಾರಿಗೆ. ಹಾಂ
ಅಲ್ಲಿ ದುಡ್ಕೋ ಅಮಾವಾಸ್ಯೆ ಒಮ್ಮೆ ಗಚ್ಚ ಮಾಡ್ತೀನಿ ರೀ ಮತ್ತೆ.
ಇಲ್ಲೇ ಆಯ್ತದ ಅಮಾಸೆ. ಅಮಾಸೆ ಅಂದ್ರೆ ಸತ್ಯೂರು ದೂರ ಬರೀ ಮೂರು ಕಿಲೋಮೀಟರ್ ಆಗತಿ.
ಹಾಂ ಹಾಂ
ನಡುವ್ರು ಬರ್ತಾರೆ ಸೋಮವಾರ ಕಡೆ ಬರ್ರಿ ಅಥವಾ ನಡುವ್ರು ಬಂದು ನಡ್ಕೋತ ಬರ್ರಿ.
ನಡ್ಕೋತ ಬರ್ತೀನಿ ರೀ. ಈಗ ನಡ್ಕೋತ ಬಂದ್ರಿ ಅದ್ರಾಗ ಹಾಂ
ಹಿಂಗ್ರೆ ಬರ್ತಾರೆ. ದುಡ್ಕೋರಿ. ಅದು ರೊಕ್ಕ ರೂಪಾಯಿ ನೀವು ಚಲೋ ಇದ್ರ ರೊಕ್ಕ ರೂಪಾಯಿ ಬರ್ತೈತಿ. ನಿಮ್ಗೆ ಚಲೋ ಮಾಡ್ತಾರೆ ಅಪ್ಪ ಇರ್ತಾರೆ. ಅವ್ರನ್ನ ಗಟ್ಟಿ ನಂಬಿರಂದ್ರೆ ಎಲ್ಲ ಇರ್ತೈತಿ. ಅವ್ರ ನಂಬಲಿಕ್ಕೆ ತೊಂದರೆ ಆಗತ್ತೆ. ಅವ್ರನ್ನ ಗಟ್ಟಿ ನಂಬ್ರಿ, ಬರ್ತವ್ರಿ.
ಹಾಂ
ಸೋಮವಾರಕ್ಕೊಮ್ಮೆ ಹೆಂಗೆ ಬರ್ತವ್ರಿ? ಸೋಮವಾರ ಗುರುವಾರ ಬರ್ತವ್ರಿ. ಸೋಮವಾರಕ್ಕೊಮ್ಮೆ ಗುರುವಾರಕ್ಕೊಮ್ಮೆ ಬರ್ತವ್ರಿ. ಅದೇ ಎಲ್ಲ ಚಲೋ ಉದ್ಯೋಗ ಮಾಡ್ರಿ, ಏನಾದ್ರು ಮಾಡ್ರಿ.
ಹಾಂ
ಒಳ್ಳೇನ ಒಳ್ಳೆ ಪ್ರಸಾದ ಮಾಡು. ಊಟ ಮಾಡಿ ಮಾಡಿಲ್ಲ?
ಮಾಡೇನಿ ರೀ. ಎರಡು ಕಿಪೆ ಆತು ರೀ. ಹರ್ಯಾಗ ಒಮ್ಮೆ ಮಾಡೀನಿ, ಆಗಾಗ ಮಾಡೀನಿ.
ಆಯ್ತು ಆಯ್ತು, ಆನಂದ ರೀ. ಒಳ್ಳೇದ. ಹ್ಞೂ, ಆಯ್ತು ಆಯ್ತು, ಹೋಗಿ ಬರ್ರಿ, ಹೋಗಿ ಬರ್ರಿ.
ನಡೀತದಪ್ಪ ನಾನು.
ಸರಿಯಾಗಿ ಹೇಳಾಕ ಬರುವತ್ತೈತಿ.
ಮತ್ತು ಈಗ ಏನು ಮಾಡೋದು?
ನಿಗ್ಯಾಕ ಬರ್ಲಾರ್ದಾಗಿತ್ತು.
ನೀವು ಕೊಡ್ತೀವಿ ವಿಡಿಯೋ ಮಾಡ್ತೀರಾ? ಆಯ್ತು, ಒಳ್ಳೆಯದು, ಹೋಗಿ ಬರ್ರಿ, ಹೋಗಿ ಬರ್ರಿ.
ಅಜ್ಜ ಕುಂಬಾರ ಅವ್ರ ಯಾಂಬಲ್ ಇವ್ರು.
ಓ
ಹಾಂ, ಕಂಬಾರ
ಕಂಬ.
ಕಂಬಾರ ರಾಮಚಂದ್ರ ಇರ್ತಿದ್ರಲ್ಲ ಇಲ್ಲಿ ಹೌದು.
ಕಂಬಾರ್ ಕಂಬಾರ್
ಅವ್ರು
ನೀವು ನೋಡಿ.
ಅಂದ್ರೆ ಕುಂಬಾರ ಅವ್ರು ಬರ್ತಿರಲ್ರಿ ಇಂಥವ.
ನಮ್ಮಂಥವ್ರು.
ಅವ್ರಂತ.